ಸರ್ಕಾರದಲ್ಲಿ ಪ್ರಮುಖವಾಗಿ ಈ ಬೇಡಿಕೆಗಳನ್ನ ಈಡೇರಿಸೋದ್ರ ಜೊತೆಗೆ ಮಂತ್ರಿಗಳ ಒಡೆದು ಹಣ ನೀತಿ ವಿರುದ್ಧನೂ ಸಹ ನಾವು ಬರುವ 19ನೇ ತಾರೀಕು, ಈ ತಿಂಗಳ 19ನೇ ತಾರೀಕು ವಿಧಾನಸೌಧ ಚಲೋ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ. ಅದರೊಳಗಡೆ ಕಂಪ್ಲೀಟು ಏನು ಅಂತಂದ್ರೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಏನು ಸರ್ಕಾರದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳ ಧೋರಣೆ, ಮಂತ್ರಿಗಳ ಧೋರಣೆ, ಇದನ್ನ ಖಂಡಿಸಿ ನಾವು ಅದರ ಬಗ್ಗೆ ಒಂದು ಹೋರಾಟ ಮಾಡಬೇಕು ಅಂತ ಒಂದು ತೀರ್ಮಾನ ಮಾಡಿದ್ದೇವೆ. ಅದರೊಳಗಡೆ ರಾಜ್ಯದ ಎಲ್ಲ ಕಡೆಯಿಂದಲೂ ಅಂಗನವಾಡಿ ಕಾರ್ಯಕರ್ತರು, ಸಹಾಯಕಿಯರು ಈ ಹೋರಾಟದಲ್ಲಿ ಭಾಗವಹಿಸ್ತಾರೆ. ನಾವು ಅದರ ಬಗ್ಗೆ ನೋಡಿ ಕರ್ಟಸಿ ನಾವು ಮುಷ್ಕರದ ನೋಟಿಸ್ ಒಂದು ತಿಂಗಳ ಹಿಂದೆನೇ ಕೊಟ್ಟಿದ್ದೇವೆ. ಇಲ್ಲಿವರೆಗೂ ಸಹ ಎಷ್ಟು ಅಡಮೆಂಟ್ ಇದ್ದಾರೆ ಅಂತಂದ್ರೆ, ಕೂತ್ಕೊಂಡು ಚರ್ಚೆ ಮಾಡೋಣ ಬನ್ನಿ ಅಂತ ಕರೆದಿಲ್ಲ. ನಾವೇನ್ ಗೊತ್ತಾ, ಏನು ನಮ್ಗೆ ಸ್ಟ್ರೈಕ್ ಮಾಡಿಸೋದು ನಮ್ಗೇನು ಖುಷಿ ಅಲ್ಲ. ಅದು ಪಾಪ ಹೆಣ್ಮಕ್ಳು ಬಾರ್ಡರ್ ಬೀದರ್ನಿಂದ ಬರಬೇಕು ಅಂತಂದ್ರೆ ಎಷ್ಟು ಕಷ್ಟ ಇದೆ ಅಂತ ನಾವು ತಿಳ್ಕೊಳ್ಳಿ. ಆ ಹೆಣ್ಮಕ್ಳಿಗೆ ನಾವು ತೊಂದರೆ ಕೊಟ್ಟರು ಸಹ ಇದು ಮಾಡಲೇಬೇಕು ಅಂತ ಯಾಕೆ ಮಾಡ್ತಾ ಇದ್ದೀವಿ ಅಂತಂದ್ರೆ ಸರ್ಕಾರದ ಧೋರಣೆಯಿಂದ. ಅದರಿಂದ ಇದ್ರ ಬಗೆಗೆ ಇನ್ನು ಹಲವಾರು ವಿಷಯಗಳ ಬಗೆಗೆ ಜಯಮ್ಮ, ನಮ್ಮ AITUC ಸಂಘಟನೆಯವರು, ಅವರು ಸಹ ಮಾತನಾಡ್ತಾರೆ. ಈ ಬರುವ ಮುಷ್ಕರದ ಬಗೆಗೆ ನಾವು ಇಲ್ಲಿವರೆಗೂ ಯಾವುದೇ ತರ ಕಂಪ್ಲೀಟು ಸರ್ಕಾರ ಚರ್ಚೆ ಮಾಡೋದಕ್ಕೆ ಅವಕಾಶ ಮಾಡದೇ ಇರೋದ್ರಿಂದ ನಾವು ಅನಿವಾರ್ಯವಾಗಿ ಕಂಪ್ಲೀಟು 19ನೇ ತಾರೀಕು ಮುಷ್ಕರ ಮಾಡ್ತೇವೆ. ಅದರಿಂದ ಯಾವುದೇ ರೀತಿಯ ಘಟನಾವಳಿಗಳು ತೊಂದರೆ ಆದರೆ, ಸರ್ಕಾರಕ್ಕೆ ಮುಜುಗರ ಆದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಪ್ರಮುಖವಾದ ಕಾರಣ ಆಗ್ತಾರೆ ಅಂತಲೂ ಸಹ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈಗ ಜಯಮ್ಮ ತಮ್ಮನ್ನು ಉದ್ದೇಶಿಸಿ ಮಾತನಾಡ್ತಾರೆ.
ಇವತ್ತು ಆಹಾರ ಅಂತ ಇದೆ. ಆಹಾರವನ್ನ ಮಕ್ಕಳು ತಿಂದೇ ಇರತಕ್ಕಂಥ ಪರಿಸ್ಥಿತಿಗೆ, ಗರ್ಭಿಣಿ ಬಾಣಂತಿಯರಾಗಲಿ ಮಕ್ಕಳಾಗಲಿ ತಿಂದೇ ಇದ್ದ ಪರಿಸ್ಥಿತಿ ಇದೆ. ತಮಿಳುನಾಡುಗಳಿಂದ ತರ್ತಕ್ಕಂಥ ARF ಹಿಂದೆ ಕೂಡ ಇತ್ತು. ಅದನ್ನು ನಾವು ಹೋಗಲಾಡಿಸಿ ಹೋರಾಟದ ಮುಖಾಂತರ ಸ್ಥಳೀಯ ಆಹಾರ ಕೊಡಬೇಕಂತೇಳಿ ಏನಿತ್ತು, ಅದ್ರ ಬಗ್ಗೆ ಯಾವುದೇ ಚರ್ಚೆ, ಏನೇ ಬದಲಾವಣೆ ಆಗಬೇಕಂದ್ರೆ ಹಿಂದಿನ ಹಿಂದಿನ ಸರ್ಕಾರಗಳಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಏನು ನಾವು ಫೀಲ್ಡಲ್ಲಿ ನೋಡ್ತಾ ಇರ್ತೇವೆ, ವಿಚಾರವನ್ನ ತಿಳ್ಕೊಂಡಿರ್ತೇವೆ, ನಮ್ಮ ಜೊತೆ ಚರ್ಚೆ ಮಾಡಿ ಇವತ್ತು ಸ್ಥಳೀಯವಾಗಿ ಯಾವ ಆಹಾರ ಇದೆ, ಮಗುಗೆ ಯಾವ ರೀತಿಯ ಆಹಾರ ಕೊಟ್ಟರೆ ಒಳ್ಳೆಯದು, ಇವತ್ತು ಗೋಧಿ ಉತ್ಪನ್ನದ ಆಹಾರ ಯಾವ ವಿಟಮಿನ್ ಇದೆ ಅಂತ ನೀವು ತಾವೆಲ್ಲರೂ ಕೂಡ ನೋಡಬೇಕು, ಯಾವ ತಜ್ಞರು ಇವರಿಗೆ ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅಂತ ನೋಡಬೇಕು. ಏನ್ ಹೇಳ್ತಾರೆ ಹೆಬ್ಬಾಳ್ಕರ್ ಅವರಂದ್ರೆ, ಕೇಂದ್ರ ಸರ್ಕಾರ ಗೋಧಿಯನ್ನ ತಗೊಳ್ಳೇಬೇಕು ಅಂತ ಒಂದು ಆರ್ಡರ್ ಇದೆ ಅಂತ ಹೇಳ್ತಿದ್ದಾರೆ. ನಾವು ಕೂಡ ಬೇರೆ ರಾಜ್ಯಗಳಲ್ಲಿ ತಗೊಳ್ತಾ ಇದ್ದೇವೆ. ಎಲ್ಲೂ ಕೂಡ ಗೋಧಿ ಉತ್ಪನ್ನವನ್ನ ಚಿಕ್ಕ ಮಕ್ಕಳಿಗೆ ಕೊಡೋದು ಸರಿನಾ ಅಂತ ಇವತ್ತು ಈ ಮುಖಾಂತರ ಕೇಳ್ತಾ ಇದ್ದೇವೆ. ಹಾಗೆ ಆ ಗೋಧಿ ನುಚ್ಚಿನಲ್ಲಿ ಹುಳ, ಮತ್ತೆ ಏನು ಆ ಸಾಂಬಾರ್ ಪುಡಿ, ಉಪ್ಪಿಟ್ಟು ಮಾಡೋದಕ್ಕೆ ಎಲ್ಲಾದ್ರೂ ಸಾಂಬಾರ್ ಪುಡಿ ಹಾಕ್ತಾರಾ? ಇದು ಕೊಡ್ತಾ ಇದ್ದಾರೆ. ಆ ಸಾಂಬಾರ್ ಪುಡಿಯಲ್ಲಿ ಮಣ್ಣು ಮಣ್ಣು ಬರ್ತಾ ಇದೆ. ಆದರೂ ಆಗ ಬಂದು ಮಾತಾಡಬೇಕು ಅನ್ನೋದಕ್ಕೂ ಮಾತಾಡುವಾಗ ಒಬ್ರು MLAಗಳೆಲ್ಲ ಒಂದೊಂದು ವಹಿಸ್ಕೊಂಡು, ಒಬ್ರು ಏನು ಖಾರ ಪುಡಿಯನ್ನ ಸಪ್ಲೈ ಮಾಡಕ್ಕೆ ಇದು ಮಾಡ್ತಾರೆ, ಇನ್ನೊಬ್ರು ಇದೆ, ಈ ರೀತಿ ಆಹಾರಗಳನ್ನೆಲ್ಲ ಸಪ್ಲೈ ಮಾಡ್ತಾ ಇದ್ದಾರೆ. ಅದು ಉತ್ತಮವಾದನ್ನ ಸಪ್ಲೈ ಮಾಡಲಿ, ಸಪ್ಲೈದಾರ ಯಾರೇ ಆಗಿರಲಿ. ಇವತ್ತೇನು ಆಹಾರ ತಿನ್ನಬೇಕು, ಮಕ್ಕಳ ಅಪೌಷ್ಟಿಕತೆಯನ್ನು ಹೋಗ್ಲಾಡಿಸ್ಬೇಕು ಅಂತ ಇರ್ತಕ್ಕಂಥ ವ್ಯವಸ್ಥೆಯನ್ನ ಇವರು ಇನ್ನೂ ಅಪೌಷ್ಟಿಕತೆಗೆ ತಳ್ತಾ ಇದ್ದಾರೆ ಅಂದ್ರೆ ನಾವೆಲ್ಲ ಅರ್ಥ ಮಾಡಿಕೊಂಡು ಬರೀ ನಾವು ಈ ಹೋರಾಟಕ್ಕೆ ಕರೆ ಕೊಟ್ಟಿರೋದು ಇವತ್ತು ಈ ಪೋಷಕರು ಅಂಗನವಾಡಿ ಟೀಚರ್ ಹತ್ರ ವಾದ ಮಾಡಬಾರ್ದು. ಇವತ್ತು ಸರ್ಕಾರದ ವಾದ ಮಾಡೋದಕ್ಕೆ ನಾವು ಮಕ್ಕಳ ಪರವಾಗಿ, ಮಕ್ಕಳ ಶಿಕ್ಷಣದ ಪರವಾಗಿ ಇವತ್ತು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಹೇಳ್ತಾ ಇದ್ದಾರೆ ಸಹಾಯಕಿಯರಿಗೆ ಮಾಡಿದೀವಿ, ಕಾರ್ಯಕರ್ತರೆಲ್ಲ ಗೊಂದಲದ ಹೇಳಿಕೆಗಳನ್ನ ಕೊಡೋದು, ಗೊಂದಲದ ಹೇಳಿಕೆಗಳ ಜೊತೆಗೆ ನಮ್ಮನ್ನ ನಮ್ಮ ಕಾರ್ಯಕರ್ತೆಯರ ಪರಿಸ್ಥಿತಿ ಬಗ್ಗೆ ಇಲ್ಲ. ತಾವೆಲ್ಲ ಮಾಧ್ಯಮ ಮಿತ್ರರು ಕೇಳ್ತಾ ಇದ್ರಿ ಫೋನ್ ಮಾಡಿ, 3 ತಿಂಗಳು ಸಂಬಳ ಆಗಿಲ್ಲ ಅಂತ. 4 ತಿಂಗಳು ಸಂಬಳ ಇಲ್ಲ ರೀ, ಹೆಂಗೆ ಕೇಂದ್ರ ಸರ್ಕಾರ ಕೊಡ್ಲಿಲ್ಲ ಅಂತ ಹೇಳಿಕೆ ಕೊಡ್ತಾರೆ ಹೆಬ್ಬಾಳ್ಕರ್ ಅವರು. ತರಿಸ್ಕೊಳ್ಬೇಕಾಗಿರೋದು ಯಾರು? ಹಂಗಂತ ಕೇಂದ್ರ ಸರ್ಕಾರ ಸಂಬಳ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಕೆಲಸ ಮಾಡಿಸ್ಕೊಳ್ತಾ ಇಲ್ವಾ ನೀವು? ಎಲ್ಲಿ ಹೋಗ್ತಾಳೆ ಅವಳು, ಹೆಂಗ್ ಜೀವನ ಮಾಡ್ಬೇಕು, ಇಲ್ಲಿ ಬಂದವ್ರು ಯಾರು ಅನ್ನೋದ್ರ ಬಗ್ಗೆ ನಾವು ಕೇಳ್ಕೊಳ್ತಾ ಇದ್ದೀವಿ.
ಒಂದು ನಿಮಿಷ ದಯವಿಟ್ಟು. ಆ ಬೇಡಿಕೆಗಳು ಚೆನ್ನಾಗಿ ಮಾತಾಡ್ತಾ ಇದ್ದೀರಾ, ಭಾಳ ಚೆನ್ನಾಗಿ. ಬೇಡಿಕೆಗಳೇನಿದೆ ಅದು ಒಂದೊಂದನ್ನ ಪಾಯಿಂಟ್ಸ್ ಆಗಿ ಬುಲೆಟ್ಸ್ ಇಟ್ಕೊಂಡು ಅದು ಒಂದೊಂದನ್ನ ಒತ್ತಿ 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 ಹೇಳಿ, ಕಂಟೆಂಟ್ ಸಿಗುತ್ತೆ ಚೆನ್ನಾಗಿ.
ಓಕೆ ಓಕೆ ಓಕೆ.
ಮೇಡಮ್, ಇದರಲ್ಲಿ 19 ಹಾಕಿಲ್ವಲ್ಲ ಡೇಟು?
ಇದೆ.
ಇದರಲ್ಲಿ ಇಲ್ಲ.
ಇದರಲ್ಲಿದೆ ಪಾಂಪ್ಲೆಟ್.
ಇದೆ ಇದೆ ಪಾಂಪ್ಲೆಟ್.
ಪಾಂಪ್ಲೆಟ್.